ಕನ್ನಡ ಸಾಹಿತ್ಯ ನಾಡಿನ ಹೆಮ್ಮೆಯ ಕವಿ, ನಾಟಕಕಾರ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕಾರ ಹಾಗೂ ವಿಶ್ವಮಾನವ ಸಂದೇಶ ಸಾರಿದ ರಾಷ್ಟ್ರೀಯ ಕುವೆಂಪು ಅವರ ಜನ್ಮದಿನದ ಪ್ರಯುಕ್ತ ಶಿವರಾಮೇಗೌಡರ ರಕ್ಷಣಾ ವೇದಿಕೆಯ ಮುಳಬಾಗಿಲು ತಾಲೂಕು ಘಟಕ ವತಿಯಿಂದ ಎಲ್ಲ ನಮ್ಮ ಸದಸ್ಯರನ್ನು ಆಯ್ಕೆ ಮಾಡಲಾಗಿದೆ. ಹಾಗೂ ಕುವೆಂಪು ರಾಷ್ಟ್ರ ಕುವೆಂಪು ಅವರ ಜನ್ಮದಿನ ಶುಭ ಕೋರುತ್ತಾ ನಮ್ಮ ಎಲ್ಲ ಯುವಕರು ಮುಂದೆ ನಮ್ಮ ಕನ್ನಡ ಸಂಘಟನೆಯನ್ನು ಒಗ್ಗೂಡ್ತಾ ಕಟ್ಕೊಂಡು ಒಳ್ಳೆ ಸಂಘಟನೆ ನಡೆಸ್ಕೊಂಡು ಹೋಗ್ಬೇಕಂತ ಎಲ್ಲರಲ್ಲಿ ಕೋರ್ಕೊಳ್ತಾ ನಿಮ್ಮ ನಾಗಾರ್ಜುನ, ತಾಲೂಕು ಮುಳಬಾಗಿಲು ತಾಲೂಕು ಅಧ್ಯಕ್ಷರು.
ವೇದಿಕೆಯಿಂದ ಕುವೆಂಪು ಜಯಂತಿ ಮಾಡಿದರೆ ನಮ್ಮ ರಾಷ್ಟ್ರೀಯ ಕವಿಯಾದ ಕುವೆಂಪುರವರು ದಿನಾಚರಣೆ, ಇವತ್ತು ಹುಟ್ಟಿದ ದಿನಾಚರಣೆ ಅಂಗವಾಗಿ ನಾವೆಲ್ಲರೂ ಪದಾಧಿಕಾರಿಗಳು ಆಯ್ಕೆ ಮಾಡಿದರು ನಾಗಾರ್ಜುನವರು. ಅದೇ ರೀತಿ ನಮ್ಮ ಸದಸ್ಯರುಗಳೆಲ್ಲ ಪಾಲ್ಗೊಂಡು ಇವತ್ತು ಬಂದು ಕುವೆಂಪು ದಿನಾಚರಣೆಯನ್ನು ಮಾಡ್ತಾಯಿದ್ದಾರೆ. ಅದೇ ರೀತಿ ಎಲ್ಲರೂ ನಮ್ಮ ಎಲ್ಲ ಪ್ರತಿಯೊಂದು ಊರಲ್ಲೂ, ಪ್ರತಿಯೊಂದು ತಾಲೂಕಲ್ಲೂ, ಹಳ್ಳಿಯಲ್ಲಿ ಕುವೆಂಪು ಅಂತ ಕವಿಯಾಗಿ ಮತ್ತೆ ಹುಟ್ಟಿ ಬರಬೇಕು. ಅದೇ ರೀತಿ ಎಲ್ಲ ವಿದ್ಯಾರ್ಥಿಗಳು, ನಮ್ಮ ಸದಸ್ಯರುಗಳು ಇವತ್ತು ಆಚರಣೆ ಮಾಡಿದ್ದೀವಿ. ನಮ್ಮ ತಾಲೂಕು ಘಟಕದಿಂದ ಇವತ್ತು ವಿಜೃಂಭಣೆಯಿಂದ ಆಚರಿಸ್ಬೇಕು ಅಂದ್ಕೊಂಡಿದ್ರಿ, ಆದರೆ ಸಿಂಪಲ್ಲಾಗಿ ಮಾಡಿದ್ದೀವಿ.
Suresh, Faizal Pasha, Afzal, Ishar Khan, Suhail Pasha, Krishna, Ranjit Naidu, Faizal Pasha, Chandan Singh, Reddappa, Sripathi.